Hello guys, welcome back. So ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಸಿರಿ ಸಂಪತ್ತು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಸೊ ನಾನು ಇವಾಗ ರೆಡಿ ಆಗಿದ್ದೀನಿ, ಡ್ರೆಸ್ ಒಂದು ಚೇಂಜ್ ಮಾಡ್ಕೋಬೇಕು. ಆಂಟಿ ಮನೆಗೆ ಹೋಗೋಣ ಅಂತ ಪೂಜೆ ಎಲ್ಲ ಮುಗಿಸಿದಾಯಿತು. ಸೊ ಇವತ್ತು ಎಷ್ಟೊಂದು ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು. ಸೊ ಎಲ್ಲರೂ ಕರೆದಿರೋರ ಅಂದರೆ ಕ್ಲೋಸ್ ಸರ್ಕಲ್ಸ್. ನಮ್ಮ ದೊಡ್ಡಮ್ಮ ಮನೆಗೆ ಹಸ್ಬೆಂಡನ್ನ ಕಳಿಸಿದ್ದೀನಿ, ಅವ್ರಿಗಿವತ್ತು ರಜೆ ಇಲ್ಲ. ಸೊ ಹಂಗೆ ಮುಗಿಸ್ಕೊಂಬನ್ನಿ ಅಂತ. ಆಮೇಲೆ ಆಂಟಿ ಮನೇಲಿ ಕರೆದಿದ್ದಾರೆ, ಮತ್ತು ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಕರೆದಿದ್ದಾರೆ, ಮತ್ತು ನಮ್ಮ ಮೇಡಮ್ ಒಬ್ಬರು ಕರೆದಿದ್ದಾರೆ. ಸೊ ಎಲ್ಲರ ಮನೆಗೂ ಹೋಗಬೇಕು. ಈಗ ಆಟೋದಲ್ಲಿ ನಾನು ಆಂಟಿ ಮನೆಗೆ ಹೋಗ್ತಾಯಿದ್ದೀನಿ. ಆಲ್ರೆಡಿ ಇನ್ನೇನು ಒನ್ ಓ ಕ್ಲಾಕ್ ಆಗ್ತಾ ಬಂತು. ಸೊ ನಿಮಗೆ ಈ ಲಿಪ್ಸ್ ಶೇಡ್ ಏನಾದರೂ ಇಷ್ಟ ಆಯಿತು ಅಂದರೆ ಕಾಮೆಂಟ್ ಮಾಡಿ, ಯಾವುದು ಯಾವ ಶೇಡ್ ಅಂತ ನಾನು ನಿಮಗೆ ಹೇಳ್ತೀನಿ, ಯಾವ ಬ್ರ್ಯಾಂಡ್ ಅಂತ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಲಿಪ್ಸ್ಟಿಕ್ಕು? ಆ್ಯಕ್ಚುಲಿ ಒರ್ಜಿನಲಾಗಿ ಈ ಲುಕ್ಕಿಗಂತೂ ಒರ್ಜಿನಲಾಗೂ ಚೆನ್ನಾಗಿ ಕಾಣಿಸ್ತಿದೆ. Simple minimal look full. ನಾನೇನು ಕಿಟ್ ಯೂಸ್ ಮಾಡಿಲ್ಲ ಗೈಸ್, ನನ್ನ ಹತ್ರ ಏನಿತ್ತು ಸೆಲ್ಫ್ ಮೇಕಪ್ ಇದರಲ್ಲಿ ಮಾಡ್ಕೊಂಡಿರೋದು. ಇವಾಗ ಒಂಚೂರು ಇನ್ನೊಂಚೂರು ಚೆನ್ನಾಗಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಹೊಸ ಕಿಟ್ಟಲ್ಲೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಒಂಚೂರು ಬ್ಲಷ್ ಯೂಸ್ ಮಾಡಿದ್ದೀನಿ ಅಷ್ಟೇ. ನಿಮಗೆ ಒರ್ಜಿನಲ್ ಬ್ಲಷ್ ಈಗ ಒಂಚೂರು ಕಾಣಿಸ್ತಿದೆ ನೋಡಿ ಸನ್ಲೈಟ್ಗೆ. ಹಾಯ್ ಹಾಯ್, ತೋರಿಸು ಬಳೆ, ತೋರಿಸು ಮಗನೇ ನಿಂದು ಬಳೆ ತೋರಿಸು. ವಾವ್ ವಾವ್, ಬಳೆ ಹಾಕೊಂಡೈತೆ. ಸ್ವಾಮಿ ನೋಡ್ತಿದ್ಯಾ? ಓಕೆ ಓಕೆ. ಏನು ತೆಗಿತೀಯ ಫೋಟೋ ನೀನು? ನೀನೇ ಫೋಟೋ ತೆಗಿಬೇಡ, ಸುಮ್ಮನೆ ಇರು, ಸುಮ್ಮನೆ ಇರು.
ಹೊತ್ತಿಂದಿಲ್ವಾ?
ಮಾತಾಡಲ್ವಾ? ಆಯಿತು. ಹಾಂ, ಏನಂಟಿ?
ಮೇಲ್ ಕಟ್ಟಾಕವ್ರಂತೆ, ಹಾಲ್ ತಕೊಂಬಂದು ಎತ್ತಾಕಿ.
ಏನಂಟಿ?
ಇದು ಕಾಳ್ಗೋಜ್ ಹಾಕ್ ಮಮ್ಮಿ ನಂದು.
ಗೈಸ್, ಈಗ ಆಂಟಿ ಮನೆ ಮುಗಿಸ್ಕೊಂಡು ಹಾಂ ಈಗ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಹಾಲು ಕುಂಕುಮ ತಗೊಂಡು ಇನ್ನೊಂದು ಮನೆಗೆ ಹೋಗಬೇಕು. ಅದಕ್ಕೂ ಮುಂಚೆ ನಮ್ಮ ಮನೆಗೆ ಹೋಗಿ ಒಂಚೂರು ದೀಪ ಹಚ್ಬಿಟ್ಟು ಆಮೇಲೆ ನಮ್ಮ ಮೇಡಮ್ ಮನೆಗೆ ಹೋಗಬೇಕು. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಜೈ.
ಏ, ಯಾವಾಗ್ಲೂ ಹಂಗೇನೆ ಹಿಡ್ಕೊತಿಯಲ್ಲ.
ನಾಲ್ಕು ಗಂಟೆಗೆ ಬಂದವನಣ್ಣ, ಇಷ್ಟೊತ್ತು ಗಂಟೆ ಬರೋದು.
ಹಾಯ್.
ತಾತ ತಾತ ಅನ್ಬಿಟ್ಟು ಇವ್ರು ಹಿಂದೆ ಬಂದ್ಬಿಟ್ಟಿತ್ತು. ಫೋಟೋ ತೋರಿಸ್ತೀನಿ, ನಿಮ್ ರಿಲೇಷನ್ ಹುಡ್ಗ ಅನಿಸ್ತದೆ. ಹ್ಞೂ, ಇವ್ರು ನಾಲ್ಕೈದು ಫೋಟೋ ಹೊಡ್ಕೊಂಡವ್ರೆ.
ಹೌದಾ? ತೋರ್ಸಿ ಹೆಂಗಿದ್ರೆ. ಬಾಯ್ ಅತ್ತೆ, ಬಾಯ್ ಏನು, ಬಾಯ್ ಬಾಯ್.
ಬಾಯ್ ಬಾಯ್.
ಕಿಶಿ ಮಾಡ್ತಿದ್ಯಾ ನೀನು? ಕಿಶಿ ಮಾಡು, ಕಿಶಿ ಮಾಡು, ಕಿಶಿ ಮಾಡು ಅತ್ತೆಗೆ. ಬಾಯ್ ಬಾಯ್. ಮನೆ ಬಿಟ್ಟು ಎಲ್ಲಾರ ಮನೇಲೂ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ಹಾಯ್.
ಹಾಯ್ ಗೋವಿಂದ ಹೇಳು ಮಗನೆ.
ಗೋವಿಂದ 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 ಎಕ್ಕಮಾಡ ಗೋವಿಂದ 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 ಎಕ್ಕಮಾಡ ಗೋವಿಂದ
ರಮಣ, ವೆಂಕಟರಮಣ ಗೈಸ್, ಅವಳಿಗೆ ಪ್ರಾಪರ್ ಆಗಿ ಪ್ರೊನೌನ್ಸಿಯೇಷನ್ ಬರಲ್ಲ.
ಗೋವಿಂದ ಗೋವಿಂದ. ಫಾಗು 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 ಫಾಗು.
ಹೇಳು ಮಗನೆ. ಏನು ನಮ್ಮ ಪಾಪುಗೆ ತಾಯ್ತ ಕಟ್ಸಿದೀವಿ, ರಾತ್ರಿ ಎಲ್ಲ ಬೆಚ್ಚ ಬಿದ್ದು.
ಬಾಯ್ ಬಾಯ್ ತೆಗಿಯೋದು.
ತೆಗಿ ಮಗನೆ, ತೆಗಿ ತೆಗಿ. ಗೈಸ್, ಇವಳು ಏನು ಮಾಡೋಳು ಅಂದ್ರೆ ರಾತ್ರಿ ಕಿಟಾರ್ ಅಂತ ಕಿರ್ಚ್ಕೊಂಡು ಎದ್ಬಿಟ್ರೆ ಇವಳು ಬೆಚ್ಚ ಬಿದ್ಲೆ ಹೆಂಗೋ, ನಾನು ಬೆಚ್ಚ ಬಿದ್ದೆ ಅವಳ ಸೌಂಡಿಗೆ, ಆ ಥರ ಆಯಿತು. ಫುಲ್ಲು ಯಾಕೋ ಸಖತ್ತು ಎದುರುತ್ತಾ ಇದ್ಲು. ಅದಕ್ಕೆ ಒಂದು ತಾಯ್ತ ಹಾಕ್ಸ್ಕೊಂಡು ಹೋಗುವ ಅಂತ ಬಂದು ತಾಯ್ತ ಹಾಕ್ಸ್ಕೊಂಡ್ವಿ ಹಂಗೆ ಚಾಮರಾಜಪೇಟೆಲಿ, ಅಲ್ಲ ಸಾರಿ ಹೊಸಗುಡದಹಳ್ಳಿಲಿ. ಏನದು ಬಾಪೂಜಿ ನಗರನ?
ಹೊಸಗುಡದಹಳ್ಳಿ ಅಲ್ಲ, ಬಾಪೂಜಿ ನಗರ.
ಹ್ಞೂ, ಬಾಪೂಜಿ ನಗರ ಏರಿಯಾ ಅಂದರೆ ನಿಯರ್ ನಿಯರ್ ಪಕ್ಕ ಪಕ್ಕದಲ್ಲೆಲ್ಲ ಇರ್ತೈತಪ್ಪ, ಅದಕ್ಕೆ ಹಂಗೆ.
ಯಾವ ಏರಿಯಾ ಅಂತಾನೆ ಹೇಳಲ್ಲ ಸರಿಯಾಗಿ. ಅಕ್ಕಪಕ್ಕ.
ಓಕೆ, ಇವಾಗ ಹೋಗ್ತಾ ಇದೀವಿ. ಇದು ನಮ್ಮ ಮೇಡಮ್ ಮನೇಲಿ ಕೂರಿಸಿದ್ದು ಲಕ್ಷ್ಮಿ, ಕ್ಯೂಟಾಗಿತ್ತು. Guys welcome back. ಇವತ್ತು ಶ್ರಾವಣ ಶನಿವಾರ, ಸೊ ಹಬ್ಬ ನೆಕ್ಸ್ಟ್ ಡೇ ನಾವು ಶ್ರಾವಣ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಪ್ರಿಪ್ರೇಷನ್ ನಡೀತಾ ಐತೆ. ಪ್ರಿಪ್ರೇಷನ್ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಡನ್, ಇನ್ನು ಫಿಫ್ಟಿ ಪರ್ಸೆಂಟ್ ಇದೆ. ನಮ್ಮ ಮಾಮಿ ಬರ್ತಾಯಿದ್ದಾರೆ, ಮಾಮಿ ಮಾಡ್ತಾಯಿದ್ದೀವಿ. ಇನ್ನು ಇಲ್ಲಿ ತಂದಿರೋದಿದೆ. ಸೊ ಅನ್ನಕ್ಕಿಟ್ಟಿದ್ದೀನಿ, ಎಲ್ಲ ರುಬ್ಬಿರೋದಾಗೈತೆ. ಸೊ ಇದು ಪಾಯಸ ಗೈಸ್, ವೆಜ್ ಅವ್ರಿಗೆ ಪಾಯಸ, ಪಾಯಸ ರೆಡಿ. ವೆಜ್ ಅವ್ರಿಗೆ ಸಾಂಬಾರು ರೆಡಿ, ನುಗ್ಗೆಕಾಯಿ ಸಾರು ಎಲ್ಲ ಯುಟಿಲಿಟಿಲಿ ಇಟ್ಬಿಟ್ಟಿದ್ದೀನಿ. ಇಲ್ಲೆಲ್ಲ ಫುಲ್ ನೋಡಿ ಎಲ್ಲ ಬಿಸಿ ಬಿಸಿ ಆಗ್ಬಿಟ್ಟೈತೆ. ನಮ್ಮಮ್ಮ ಸಾಂಬಾರು ಮಾಡ್ತವ್ರೀಗ. ಆಚೆ ಇಟ್ಕೊಬಿಟ್ಟಿದ್ದೀವಿ. ಗ್ಯಾಸ್ ಗ್ಯಾಸ್ ಸ್ಮೆಲ್ ಬರ್ತಾಯಿದೆಲ್ಲ ಒಂಚೂರು. ಗೈಸ್ ದೇವ್ರಿಗೆ ಎಲ್ಲ ರೆಡಿ ಆಗಿದೆ, ಪೂಜೆ ಮಾಡಿಲ್ಲ ಅಷ್ಟೇ. ಕೊತ ಕೊತ ಕುದಿಯೋ ಉಂಟು ಫ್ರೈ.
ಆಕಳು ಸಾಕಳು.
ಅದು ಹಿಡ್ಕೊ.
ಡೌರಣಿ.
ಮರ್ತೋಗಿರ್ತೀಯ. ನೀನ್ ಜೊತೆ ಬಂದಾಳ, ನಾನ್ ಬಂದವಳ ಜೊತೆಗೆ. ಬಾರವ್ವ, ನಾನ್ ನಿನ್ ಕಟ್ತೀನಿ ಬಾರವ್ವ. ಬಾರವ್ವ, ನಾನು ನಿನ್ ಕಟ್ತೀನಿ ನನ್ನ ಅಮ್ಮಂಗೆ. ಅಯ್ಯೋ ನನ್ನಮ್ಮ ಬಾರಿ.
ಅವ್ರವ್ರೆ ದಾಸಪ್ಪರೇ.
ಇನ್ನೂ ಟೈಟಾಗಿ ಕಟ್ಟು.
ಬರ್ಲಾ ಈಗ?
ಬನ್ನಿ ಬನ್ನಿ ಬನ್ನಿ.
ಹಾ ಹೌದು.
ಒಬ್ಬ ಮನೆನೇ ಕಿತ್ತೋಯ್ತೆ ಸೌಂಡು.
ಇನ್ನೂ ಟೈಟಾಗಿ ಕಟ್ಟು.
ಹಲೋ.
ಇನ್ನು ಇನ್ನೊಂದು ಗಂಟೆ.
ಹಾ ಬನ್ನಿ ಬನ್ನಿ.
ನಾನು ಕಟ್ತೀನಮ್ಮ.
ಫೋಟೋ ಫೋಟೋ ಹಾಂ, ಹಂಗೆ ಕೂತಿ, ಹಂಗೆ ಕೂತಿ.
ಒಂದು ಸ್ಪೂನ್ ಇದ್ರೆ ಕೊಡವ. ಹಾ ಸ್ವಾಮಿ, ಹಾ ಕೂತ್ಕೊಳ್ಳಿ ಪಟ ಪಟ್ನ. ಹಾ ಹಾ ಮುದ್ದುಬಳ್ಳೆ ಸರ್ಕಲ್ಗೆ ನಾನು ಹತ್ತು ನಿಮಿಷ ಬಿಟ್ಕೊಂಡು ಫೋನ್ ಮಾಡು. ಸ್ವಾಮಿ
ಅವ್ರು ಮರ್ತಂಗೆ ಇಟ್ಟಾರೆ.
ಮೂರೇನು ಬಿಡು.
ಇಲ್ಲಿ ಕೂತ್ಕೊಳ್ರಿ ಯಜಮಾನ್ರೆ. ಹಾಂ, ಏನು ಹೇಳಿ, ಇದೇ ನಂಬರಾ? ಹಾಂ, ಫೋನ್ ಮಾಡ್ತೀನಿ. ಇಲ್ಲ ಮುಂದಕ್ಕೆ ಬನ್ರಿ. ಏನು ನಾಚಿಕೆ ಬೀಳ್ತೀರಲ್ರಿ?
ನಮ್ಮ ಮನೆಗೆ ನಾವು ಇಸ್ಕೊಳ್ಳಲ್ಲ ಅದಕ್ಕೆ.
ಬೇಡ, ನೀನು ಯಾಕೆ ಇಸ್ಕತ್ತೆ ನಿಮ್ಮ ಮನೆಗೆ? ನಾರಾಯಣ ಶ್ರೀನಿವಾಸ ಗೋವಿಂದ ನಾರಾಯಣ ಸ್ವಾಮಿ ಗೋವಿಂದ ಗಾಳಿ ಗೋಪಾಲ ಸ್ವಾಮಿ ಪಾದಾರ್ ಗೋವಿಂದ ಬಂಗಾರ ನಿವಾಸ ಶ್ರೀನಿವಾಸ ನಾರಾಯಣ ಗೋವಿಂದ ಶ್ರೀನಿವಾಸ ಶ್ರೀನಿವಾಸ ನಾರಾಯಣ ಗೋವಿಂದ ಬಂಗಾರ ನಿವಾಸ ವೆಂಕಟಾಚಲ ಸ್ವಾಮಿ ಪಾದಾರ್ ಗೋವಿಂದ ಗಾಳಿ ಗೋಪಾಲ.
ಈಗ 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 ಬರ್ತಾರೆ.
ಅಯ್ಯೋ ಬಟ್ಕಿಟ್ಬಿಟ್ಟ.
ಅವಳು ಸ್ಟಿಕ್ಕರ್ ಕಂಡ್ರೆ ಮುಗೀತು, ಕೀಳದೇನೆ.
ಹಾ
ನಾನು ಎಷ್ಟಾಯ್ತು ಬಿಟ್ಕೊಬಿಟ್ಟು.
ಯಾರ್ದು ಬಿಡಲ್ಲ ಅವಳು, ನಂದು ಅಷ್ಟೇ ಬರೆಯಣೆ ಮಾಡ್ಬಿಡ್ತಾಳೆ.
ಅಮ್ಮ ಜ್ಯೋತಿ ಕೈ ಮುಗಿ ಅಡ್ಬೇಡಪ್ಪ.
ಗೋವಿಂದ ಹೇಳು ಮಗ್ನೆ, ಆರ್ನ ಗೋವಿಂದ ಹೇಳು,
ಗೋವಿಂದ
ನೀಟಾಗಿ ಹೇಳು. ವೆಂಕಟರಮಣ ಗೋವಿಂದ ಹೇಳು.
ಸಾಕು ಬಾಮಂದೆ ಕೇಳು ಅಮ್ಮನ್ನ.
ಬಾಯ್ಲಿ ವೆಂಕಟರಮಣ ಗೋವಿಂದ ಹೇಳು, ಬಾಯ್ಲಿ ಬಾಯ್ಲಿ. ಇವಾಗ ನನ್ನ ತಮ್ಮನ್ನ ಶಾಪಲ್ಲಿ ಚಾಟ್ಸ್ ಎಲ್ಲ ಓಪನ್ ಮಾಡಿದ್ದಾರೆ. ಸ್ವಲ್ಪ ಕೆಫೆ ಟೈಪ್ ಮಾಡಬೇಕು ಅಂತ ಎಲ್ಲ ಓಡಾಡ್ತಾ ಇದ್ದಾನೆ. ಸೊ ಅಲ್ಲಿ ಚಾಟ್ಸ್ ತಿಂದೆ ನಾನು. ಸೊ ಇದು ಬಂದು ಲೊಕೇಶನ್ನು ಮಾಮೂಲಿ ಅಂದ್ರಳ್ಳಿ, ಏನಂತಾರೆ ಅದು, ಅಂದ್ರಳ್ಳಿ ರೋಡು. ಸೊ ಇದು ರೇಣುಕಾ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಪೋಸಿಟೇ ಇದೆ, ಆರ್ ಕೆ ಕೆಫೆ ಅಂತ. ಸೊ ಶಾಪಿಗೆ ಬಂದಿದ್ವಿ. ಹಾಯ್.
ಗೈಸ್, ಮನೆಗೆ ಬಂದ್ವಿ. ಯಾರು ನನಗೆ ಸ್ವಲ್ಪ ಬಟ್ಟೆಗಳನ್ನ ಶಾಪಿಂಗ್ ಮಾಡೋಣ ಅಂತ ಹೊರಗಡೆ ಹೋಗಿದ್ವಿ. ಸೊ ಅವಳಿಗೆ ಡೈಲಿ ಯೂಸ್ಗೆ ಸ್ವಲ್ಪ ಬೇಕಿತ್ತು. ಅಂದರೆ ದೊಡ್ಡವಳಾಗ್ತಾ ಇದ್ದಾಳಲ್ವ, ಸೊ ಚೇಂಜಸ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ದೆಲ್ಲ ತೊಗೊಂಬಂದಿದ್ದೀನಿ. ಡೈಲಿ ಯೂಸ್ಗೆ ತೋರಿಸ್ತೀನಿ ಯಾವ್ಯಾವ ತೊಗೊಂಡಿದ್ದೀನಿ ಅಂತ. ಇದೊಂದು ಫ್ರಾಕ್ ಟೈಪ್ ಐತೆ, ಸೊ ತೊಗೊಂಡಿದ್ದೀನಿ ಇದೊಂದು. ಆದ್ರೂ ಜಾಸ್ತಿ ಇಲ್ಲ, ಪಿಂಕೇ ವೈಟೇನೆ. ಸೊ ಇದೊಂದು ನಾರ್ಮಲಾಗಿ ಟಿ ಶರ್ಟ್ ಮನೆ ಹತ್ರ ಹಾಕೋದಕ್ಕೆ. ಇದು ಸ್ವಲ್ಪ ಪ್ಯಾಂಟ್, ಡೈಲಿ ಯೂಸ್ಗೆ ಪ್ಯಾಂಟು. ಎರಡು ಸೇಮ್ ಪ್ಯಾಟ್ರನ್ನೇ, ಒಂಚೂರು ಕೆಳಗಡೆ ಈ ಪ್ಯಾಟ್ರನ್ ಚೆನ್ನಾಗಿದೆ. ಇದು ನಾರ್ಮಲ್ ಡೈಲಿ ಯೂಸ್ಗಲ್ವ ಅಂತ ಅಂದ್ಬಿಟ್ಟು ಸೇಮೇ ಎರಡು ತೊಗೊಂಡಿದ್ದೀನಿ. ಇದರಲ್ಲಿ ಸಾಂತ ಇದೆ, ಇದರಲ್ಲಿ ಇದು ರೈನ್ಬೋ. ಇದೊಂದು ಪ್ಯಾಂಟು, ಒಂದು ಆಮೇಲೆ ಜ್ಯೂಸ್ ಕುಡ್ಸೋಕ್ಕೆ ಅಂದ್ಬಿಟ್ಟು ಇದೊಂದು ತಂದಿದ್ದೀನಿ. ಇದೊಂದು ಸ್ಕ್ರಬ್ಬರ್ ಬೇಕಿತ್ತು ಪಾತ್ರೆ ಉಜ್ಜೋದು. ಮತ್ತು ಇದೊಂದು ಕ್ಯೂಟ್ ಟಿ ಶರ್ಟ್. ಇದೇ ಥರದ ಆನೊಂದು ಇದೆ, ಬ್ಲ್ಯಾಕ್ ಬ್ಲ್ಯಾಕ್ ಸ್ವಲ್ಪ ಸಿಮಿಲರ್ ಜಾ ಡಾರ್ಕ್ ಗ್ರೇ ಕಲರ್ ಒಂದಿದೆ. ಸಕ್ಕತ್ತಾಯ್ತು ಅವಳಿಗೆ, ಒಂಥರ ಬಾಡಿ ಫಿಟ್ಟಿಂಗ್ ಆಗ ಚೆನ್ನಾಗಿದೆ ಮತ್ತು ಕಂಫರ್ಟಬಲು. ಸೆಕೆಗೂ ಓಕೆ, ಚಳಿಗೂ ಓಕೆ, ಎರಡಕ್ಕೂ ಕಂಫರ್ಟಬಲ್ ಆಗೈತೆ. ಸೊ ಅದಕ್ಕೆ ಅದು ಇಷ್ಟ ಆಗ್ಬಿಟ್ಟಿತ್ತು. ಎಲ್ಲ ನಮ್ಮಮ್ಮ ಚೆನ್ನಾಗಿ ಕಾಣಿಸಿತ್ತು ಅಂದರು ಫಸ್ಟ್ ಟೈಮ್ ನಾನು ಹಾಕಿದಾಗ. ಇನ್ನೊಂದು ಎರಡು ತೊಗೊಳಕಿಲ್ಲ ಅಂತ ಆ ಥರ ಪ್ಯಾಟ್ರನ್ ಸಿಕ್ಕಿರಲಿಲ್ಲ ನನಗೆ, ಇವತ್ತು ಹೋದಾಗ ಸಿಕ್ತು. ಸೊ ಅದಕ್ಕೆ ಇದೊಂದು ಇಟ್ಕೊಂಡಿದ್ದೀನಿ. ಮತ್ತು ಇದೊಂದು ಪ್ಯಾಂಟ್ ಡಿಸೈನ್. ನಾನೊಂದು ಡೈಲಿ ಯೂಸ್ಗೆ ಜಸ್ಟ್ ಪ್ಯಾಂಟ್ ಎರಡು. ಮತ್ತು ಯಾರು ನನಗೆ ಇನ್ನೇನು ಹಬ್ಬ ಬರುತ್ತಲ್ಲ, ಗೌರಿ ಹಬ್ಬ, ಸೊ ಅದಕ್ಕೊಂದು ಪ್ರಾಣಿ ಫ್ರಾಕ್. ಇದು ಹಿಂಗೆ ನೆಕ್ ಇದಕ್ಕೆ ಬರುತ್ತೆ, ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಕ್ಯೂಟಾಗಿದೆ ಅಲ್ಲ? ಇಷ್ಟು ಅಷ್ಟೇ ಗೈಸ್, ಇಷ್ಟು ಶಾಪಿಂಗ್ ಮುಗೀತು ಇವತ್ತಿಂದು. ಸೊ ಜೋಳ ಬೇಯಕ್ಕೆ ಇಕ್ಕಿದ್ದೀನಿ, ಬೆಳಗ್ಗೆನೇ ಪಾಲಕ್ ದಾಲ್ ಮಾಡಿದ್ದೀನಿ. ಸೊ ಅದಕ್ಕೆ ಇವಾಗ ರೊಟ್ಟಿ, ಒಂದು ಸ್ವಲ್ಪ ರೈಸು. ಆ ನನಗೆ ರೈಸ್ ಇಟ್ಟಿದ್ದೀನಲ್ಲ, ಸೊ ಮಧ್ಯಾಹ್ನ ಸ್ವಲ್ಪ ರೈಸ್ ಇದೆ. ಸೊ ಇವಾಗ ಹಂಗೆ ಮ್ಯಾನೇಜ್ ಮಾಡ್ಬಿಡೋದು ನೈಟ್ ಊಟಕ್ಕೆ. ಬೆಳಗ್ಗೆ ನೋಡುವ, ಏನಾದರೂ ಟಿಫನ್ ಮಾಡಬೇಕು. ಗೈಸ್, ನಮ್ಮ ಲೊಕೇಶನ್ ಚೇಂಜ್ ಆಗಿದೆ. ಆಂಟಿ ಮನೆಗೆ ಮಾಡ್ತಾ ಇದ್ದೀವಿ ಕಾಯಿ ಒಬ್ಬಟ್ಟು. ನಿಧಾನಕ್ಕೆ ಏನ ಕಾಯಿ ಒಬ್ಬಟ್ಟು ರೆಡಿ ಆಗ್ತಿದೆ. ಹಬ್ಬಕ್ಕೆ ಮೊನ್ನೆ ತಾನೇ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಇವತ್ತು ಕಾಯಿ ಒಬ್ಬಟ್ಟು. ಮಿಕ್ಕಿರೋದ ಕಾಯಿ ದೇವ್ರ ಕಾಯಿಗಳಲ್ಲಿ, ದೇವ್ರ ಕಾಯಲ್ಲಿ ಹಾಕಿ ಮಾಡ್ತಾ ಇರೋದು ಒಬ್ಬಟ್ಟು.
ದೇವ್ರದು ದೇವ್ರದ್ದು ಕಣೆ ಅದು.
ತೆಳ್ಳಗೆ ಚೆನ್ನಾಗಿ ಬಂದಿದೆ ಬಂದಿದೆ. ಸಿ ಆ ಸುತ್ತೈತೆ ಕಾಯಿ ಒಬ್ಬಟ್ಟು.
ಒಂದು ತರ್ಟಿ ಫೈವ್ ಮೇಲಿದೆ ಇದರಲ್ಲಿ.
ಯಾರಿಗಾದ್ರೂ ಬೇಕು ಅಂದರೆ ಮೆಸೇಜ್ ಹಾಕಿ.
ಆರ್ಡ್ರ್ ತಗೋತಾ ಇದ್ದೀವಿ. ಸುಮ್ಮಕ್ಕನೆ ಎಲ್ಲ ಮಾಡೋದು.
ನವಿಲ್ ನೋಡ್ಬೇಕು ಅಂದ್ರೆ ಬನ್ನಿ ಹತ್ರದಲ್ಲಿ.
ನವಿಲ ಬಂದೈತಾ? ಹ್ಞೂ, ಬಂದೆ ಬಂದೆ ಬಂದೆ.
ನೋಡಿ ಬಾಕಿರ್ತೀವಿ.
ಹೊರ್ಟೋಗುತ್ತಂತೆ ನವಿಲು ನವಿಲು ನಮ್ಮ.
ಹ್ಞೂ, ಫುಲ್ಲಿಂದ ಇದೈತಲ್ಲ.
ಹಾಂ, ಅದು ಕಾಣಿಸಲ್ಲ, ಇದು ಕ್ಯಾಮ್ರಾ ಕಣ್ಣಿಗೆ ಕಾಣಿಸುತ್ತೆ ಹಂಗೆ.
ಎಲ್ಲದೆ? ಓ ಅದ ಇನ್ನ ತಪ್ಪಿರೋ ನಮ್ಮ ಮನೆ ತಕ್ಕಿ ಬರ್ತದೆ.
ನಮ್ಮ ಮನೆ ಹತ್ರನೂ ಅಷ್ಟೇ, ಫುಲ್ಲು ಹತ್ರ ಹತ್ರದಲ್ಲೇ ನೋಡಿದ್ದೀನಿ.
ನಾನು ಅದೇ ಸುಮ್ಮನೆ ಏನೋ ಸೌಂಡ್ ಐತೆ ಅಂತ ಹೋದ್ರೆ ಫುಲ್ಲು ಬಿಚ್ಬಿಟ್ಟತ್ತು ಕಣೆ.
ಹಾಂ
ಸಖತ್ತಾಗಿತ್ತು. ಮತ್ತು ಅಷ್ಟೊತ್ತರಿಂದ ನೋಡಿಲ್ಲ ಅದೇ ಪರ್ ಪ್ರಗತಿನ ಆಟ ಆಡಕ್ಕೆ ಕರ್ಕೊಂಡು ಹೋಗಿದ್ದೆ.
ಹಾಂ,
ಗರಿ ಇಷ್ಟು ಶುದ್ಧ ಇರ್ತವೆ ಅಷ್ಟು.
ಹ್ಞೂ, ಫುಲ್ಲು ಬಿಚ್ಬಿಟ್ಟೈತೆ. ಇನ್ನೊಂದು ಹೆಣ್ಣವಿಲಿತ್ತು, ಅದು ಏನು ಇರಲಿಲ್ಲ ಅದಕ್ಕೆ.
ಹೆಣ್ಣು ಗಂಡು ನವಿಲಿಗೆ ಇದು. ಏನದು ಏನದು ಅರ್ನ
ಇಲ್ಲಿ ಇಲ್ಲಿ ಪಕ್ಷಿಗಳು ಚಿಕ್ಕ ಚಿಕ್ಕವು.
ಎಲ್ಲಿ?
ಬೈರ್ ಮೇಲೆ ಮೇಲ್ ಪಾರಿವಾಳ
ಓ, ಕರೆಕ್ಟ್ ಕರೆಕ್ಟ್.
ನೋಡ ಕಾಣತ್ತಲ್ಲ.
ಝೂಮ್ ಹಾಕಿದ್ದೀನಿ, ಕಾಣಿಸ್ತವೆ ಹೆಂಗ ಒಳಗಡೆ ಹೋಗಿ ನೋಡಬೇಕು.
ಇಲ್ಲಕ್ ಬಾ.
ಅದು ಅಲ್ಲಿ ಕಾಣಿಸಲ್ಲ, ಗ್ರೀನ್ ಐತಲ್ಲ ಕಾಣಿಸಲ್ಲ.
ಹೆಂಗ್ ಝೂಮ್ ಮಾಡಿ ಹೊಡ್ದಿ ಝೂಮ್ ಮಾಡ್ತಾರಲ್ಲ ಹಂಗ್ ಮಾಡಿ ಕಾಣಿಸ್ತೈತೆ.
ಹೋಯ್ತೈತೆ ಹೋಯ್ತೈತೆ ನೋಡಲ್ಲಿ, ರೆಕ್ಕೆ ಇವಾಗ ಕಾಣಿಸ್ತೈತೆ.
ಈಗ ಚೆನ್ನಾಗಿ ಕಾಣ್ತೈತೆ. ಇಲ್ಲಿ ಇಲ್ಲಿ ಅದು ಇದು ಬಂತು ಅಳಿಲು. ಇಲ್ಲಿ ಇಲ್ಲಿ ಅಲ್ಲಿ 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 ಇಲ್ಲಿ ಇಲ್ಲಿ ನೋಡಲ್ಲ, ರೆಕ್ಕೆ ಬಿಚ್ಚು ನೋಡೋಣ. ನೋಡ್ದ
ಅಲ್ಲುಡು ಚಿನ್ನಮ್ಮ,
ಅಲ್ಲಿ ಬಾ ಬಾ ಬಾ.
ನವಿಲ್ ನೋಡು ನವಿಲು.
ಬಾ ಬಾ ಬಾ.
ಹ್ಮ್ ಅದಕ್ಕೆ ಪ್ರಿನ್ಸ್ ಪಾರ್ಕ್ ಅಂತ ಇರ್ತದೆ. ನವಿಲು ಜಾಸ್ತಿ ಬರ್ತದೆ. ಶ ಶ ಶ ಶ.
ಏ ವಾರ್ಕೊಂಬಂತು ಅಲ್ಲಿ ಮೇಲೆ ಕುಂತಿದೆ ಅಲ್ಲಿ. ಇದೆ ಅಲ್ಲಿದೆ, ಹೊರ್ಟೋಯ್ತು ಆ ಕಡೆ ಮನೆ ಕಡೆ.
ಭಗತಿ ಬೇಕು, ಭಗತಿ ಬೇಕು,
ಪ್ಯಾಟ್ರನ್ ಇರು ತೋರಿಸ್ತೀನಿ.
ಒಂಬತ್ತು ಆರು ಒಂಬತ್ತು ಆರು
ಭಗತಿ ಬೇಕು ನಂಗೆ,
ಒಂಬತ್ತು
ಆರು ಒಂಬತ್ತು ಆರು.
ಭಗತಿ ನಂಗೆ.
ಇದಕ್ಕೆ ಇಕ್ಕು ಹಂಗೇನೆ.
ನಾನು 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 ಕೂದೆ.
ಕೂತೆ.
ಈ ಕಡೆ ನೋಡಂಟಿ ಒಂದು ನಿಮಿಷ ತೋರ್ಸಂತೆ. ಎದ್ದೇ ಬಿಡ್ತತ.
ಆಗಿಲ್ಲ. ಆರು ಒಂಬತ್ತು ಆರ.
ಏ, ಒಂಬತ್ತು ಆರು ಒಂಬತ್ತು ಆರು.
ಒಂಬತ್ತು ಆರು ಒಂಬತ್ತು ಆರು.
ಹ್ಞೂ
ಅಪ್ಪಾಜಿ ಬೇಕು.
ಹ್ಞೂ
ಇದು ತೆಗ್ದಿಟ್ಕೊ ಮೇಲೆ ಹಾಕಂತೀಯ. ಬ್ಲೌಸ್ ಪೀಸು ದೇವಸ್ಥಾನದಲ್ಲಿ ಬಳಸಲ್ವಲ್ಲ ಅಂತ ಕಮ್ಮಿ ತಿಂದಿದ್ದು ಜಾಸ್ತಿ. ದೇವಸ್ಥಾನ ಕೊಡೋಣ ಅಂತ ಇದ್ದಿದ್ದು. ಬಾಳೆಹಣ್ಣು ತರ್ತೀನಿ, ಬಾಳೆಹಣ್ಣು ತರಲಿಲ್ಲ.
ಎಲ್ಲ ಉಪ್ಪರಕ್ಕೆ ಬರ್ತಾನೆ ಇಲ್ಲ. ಬುದ್ಧ ಬಂದ ಇಲ್ಲಿ ಮಾಮಿ.
ಬಂದ.
ಕಳದು ವಿಡಿಯೋ ಮಾಡ್ತೀನಿ. ಬಳೆ
ಎರಡು ದೊಡ್ಡ ಆದ, ಒಂದು ಚಿಕ್ಕ ಆದ.
ಪಗತಿ ತೋಟು ಪಗತಿ.
ಇಲ್ಲಿ ಶಿವಮ್ಮ ಬರ್ತದೆ, ಇಲ್ಲಿ ತೋರಿಸ್ತದೆ.
ಕರೆಕ್ಟಾಗಿ ಆಯ್ತವ ರಂಜಿತಂಗೆ, ಹ್ಞೂ ಸುಮಂಗೆ ಆಗಿಲ್ಲ. ಚೂರು ಮುಂದಕ್ಕೆ ಇಟ್ಕೊ.
ಬಳೆ ತೋರಿಸೆ.
ತಗೊಂಬರ ಇಲ್ಲಿ ಕುಂಕುಮ ತಗೊಬರ ನೀನು ಕೂತ್ಕೊಳ್ಳಿ.
ಬಂಗಾರಿ ಬಂಗಾರಿ.
ಇನ್ನೊಂದ್ಸತಿ ಅವಳು ವಿಡಿಯೋ ಮಾಡ್ಕೊಂತಾವಳೆ.
ಅಲ್ಲಿ ನೋಡು.
ಹ್ಞೂ, ಕರೆಕ್ಟಾಗಿ ಇಕ್ಕಂಡು. ಕುಂಕುಮನೇ ಇಲ್ಲ ನಮ್ಮ ಮನೆಗೆ.
ಸಾಕು ಸಾಕು.
ಕಚ್ಚೆ ಇಲ್ಲ ಇರು.
ನೀವು ಹೊಡೆದ್ಬಿಟ್ಟೆ.
ಅಯ್ಯೇ, ನೋಡ್ಕೊಳ್ಳೆ ಹೋಕ ನೋಡಿಲಿ.
ನೀವೊಂದು ಚುಟ್ಟಿಗೆ ಒಂದು ತೊಟ್ಟಿದಾದ್ರೂ ಕೊಡ್ಬೇಕು ತಾನೆ.
ಕೊಡ್ತೀನಿ ಇರು ಬೇರೆ.
ಬೇಡ ಬಿಡು, ಹಿಂಗೆ ಇಟ್ಕೊಂಡಿರ್ತೀನಿ.
ತಾಂಬೇಕಾಯ್ತು ಇಂಥ ತೊಟ್ಟು. ಇರು ಇರು.
ನಮ್ಮ ಆಂಟಿ ನೋಡಿ ಸ್ಟೆಪ್ ಬೈ ಸ್ಟೆಪ್ ಜೋಡಿಸಿದ್ದಾರೆ. ಆಯ್ತಾ ಆಂಟಿ?
ನೀನು ತಗೋಬ.
ಹಬ್ಬದಿಂದ ತಗೊಂಡಿದ್ದೀನಿ ಬಿಡು, ಪರವಾಗಿಲ್ಲ. ಅರ್ಶಿನ ಕುಂಕುಮ ತರ್ತೀನಿ, ಕುಂಕುಮ ತರ್ತೀನಿ ಕೊಡಿ ನನಗೆ.
ಕುಂಕುಮ ತಗೋಬಾ.
ಇಲ್ಲೇನು ಇರು ಒಂದು ನಿಮಿಷ, ಎಲ್ಲ ಅಡಿಕೆ ಐತೆ, ಕೊಡ್ತೀನಿ.
ದೊಡ್ಡದು ಗೇಶ್ ಬೆಟ್ಲೆ ದೊಡ್ಡದು.
ಹ್ಞೂ ಮಾತಾಡ್ತಾವಳೆ, ಕೇಳಿಸ್ಕೊಳ್ಳಿ ಗಾಯ್ಸ್.
ಗೇಶ್ ಗೇಶ್ ಗೇಶ್
ಆಯಿತು, ಜಾಸ್ತಿ ಕಿರ್ಚಬಾರ್ದು, ಕಿರ್ಚಬಾರ್ದು, ಕಿರ್ಚಬಾರ್ದು ಕಂದ.
ಗೇಶ್ ಗೇಶ್.
About the about
ಎಷ್ಟು ತೀಟೆ ಅಂದರೆ ಹುಟ್ಟು ತೀಟೆ ಇದು ಅಲ್ವಾ?
Please be strong.
ತೀಟೆ ಸುಬ್ಬಿ ಅಲ್ವಾ?
Mm.
ಯಾರು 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 ತೀಟೆ ಸುಬ್ಬಿ?
Stay with me.
ಆರ್ನ.
Anna.
ಹ್ಞೂ ಓಕೆ, ಹಂಗೆಲ್ಲ ಮಾಡಿದ್ರೆ ಇವಾಗ ಕೊಡ್ತೀನಿ ಒಂದು ಅದೇ.
Yay. Yay.
ಹ್ಞೂ ಯಾಕೆ ವೀಡಿಯೋ ಆನ್ ಮಾಡಿದ ತಕ್ಷಣ ಈ ಥರ ಎಲ್ಲ ಆಡ್ತಿದ್ಯಾ ಮಗನೇ? ಗೈಸ್, ಆಂಟಿ ಮನೆ ಮುಗಿಸ್ಕೊಂಡು ಸುಮಕ್ಕ ಮನೆ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಈಗ ಅಡುಗೆ ಮಾಡಬೇಕು ಗೈಸ್, ಬೇಜಾರು ಅದೇ. ರಸಮ್ ಮಾಡೋಣ ಅಂತ ಟೊಮೊಟೊ ಬೇಯಕ್ಕೆ ಇಕ್ಕಿದ್ದೀನಿ, ಬಟ್ಟೆಗುಳ್ಳಾಟಾಗವೆ.
Tomato, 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 tomato.
ಹ್ಞೂ
I feel better.
ಮುಂದಕ್ಕೆ ಹೇಳು, ಟೊಮೆಟೊ ಟೊಮೆಟೊ ಅಂತಿದ್ರೆ ಮುಂದಕ್ಕೆ ಯಾರು ಹೇಳ್ತಾರೆ?
I feel better.
ಅಮ್ಮ ಯವ್ವ ಯಪ್ಪ ನನ್ನ ಮಗನೇ, ನೀನೇ ಅರ್ಧ ನನ್ನ
Are you happy?
ಇಲ್ಲದು. ಸಖತ್ತು ಸಖತ್ತು ತೀಟೆಗೈಸಿ ಇವಳು.
Are you happy?
Yes, Babu, Senator.
ಎಲ್ಲರೂ ಹುಟ್ಟಿದಾಗ silent ಅಂತಿದ್ರು, ಹುಟ್ಟು ತೀಟೆ ನನ್ನ ಮಗಂದಿದ್ದು.
Don't go now.
ಒಂದು ನಿಮಿಷ ಕಾಲು ಕುಂಡ್ರದೇ ಇಲ್ಲ.
Don't go now.
ಏನು ಮಾಡ್ತಿದ್ರಿ? ಹಾಂ,
ಅಡ್ ಬೀಳ್ತಾವಳೆ ಬಿಡು, ಸಾಕಿದಾಳು.
ಸಾಕೆದೇಳು.
ಬೀಳ್ತೀಯಾರ.
ಹ್ಞೂ ಸಾಕು ಬನ್ನಿ, ಸಾಕು ಬನ್ನಿ.